ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ ಒಂದು ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಕೂಡ ಬಂದಿದ್ದಾರೆ. ಆ ವ್ಯಕ್ತಿ ಯಾರು ಅಂತ ಗೊತ್ತಾಗಲಿಲ್ಲ. ಆದರೆ ರವಿಚಂದ್ರನ್ ಅವರು ಬಂದಿರತಕ್ಕಂಥದ್ದು ಒಂದು ಸರ್ಪ್ರೈಸಿಂಗ್ ಮತ್ತು ಒಂದು ಕ್ಯೂರಿಯಾಸಿಟಿ ಅಂತಲೇ ಹೇಳ್ಬೋದು. ಸೊ ರವಿಚಂದ್ರ ಅವರು ಬಂದಿರತಕ್ಕಂಥ ಸಂದರ್ಭದಲ್ಲಿ ಬಹುಶಃ ರವಿಚಂದ್ರ ಇದ್ದಲ್ಲಿ ಲವ್ ಅನ್ನೋ ಪದ ಇದ್ದೇ ಇರುತ್ತೆ, ಲವ್ ಅನ್ನೋ ಮ್ಯಾಟರ್ ಇದ್ದೇ ಇರುತ್ತೆ. ಸೊ ಆ ಕುರಿತಾಗಿ ಈ ಬಿಗ್ ಬಾಸ್ ಮನೆಯ ಎಲ್ಲ ಸ್ಪರ್ಧಿಗಳ ಲವ್ ವಿಚಾರವನ್ನು ಕೆಣಕ್ತಾರೆ. ಸೊ ಎಲ್ಲರೂ ಕೂಡ ಒಂದೊಂದು ಕತೆಗಳನ್ನ ಹೇಳ್ತಾರೆ. ಆದರೆ ಗಿಲ್ಲಿ ಒಂದು ಬೇರೆ ಬೇರೆ ರೀತಿಯಾದಂಥ ಕಥೆನ ಹೇಳ್ತಾನೆ. ಆದರೆ ಕತೆ ಹೇಳಬೇಕಾದ್ರೆ ಸಿಕ್ಕಾಕೊಂಡು ಬಿಡ್ತಾನೆ. ಸೊ ಈ ಕುರಿತಾಗಿ ಏನೇನಾಗಿದೆ ಅಂತ ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ಗಮನಿಸ್ತಾ ಇದ್ದರೆ ಪೇಜ್ನ ಫಾಲೋ ಕೂಡ ಮಾಡಿಕೊಳ್ಳಿ. ಇನ್ನು ವಿಷಯಕ್ಕೆ ಬರೋದಾದರೆ, ರವಿಚಂದ್ರನ್ ಅವರು ಬಂದಿರತಕ್ಕಂಥ ಸಂದರ್ಭ, ಸೊ ಎಪಿಸೋಡ್ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಳ್ಬೋದು. ಸೊ ಬಂದಿರತಕ್ಕಂಥ ರವಿಚಂದ್ರನ್ ಅವರಿಗೆ ಒಂದು ಟಾಸ್ಕನ್ನು ಕೂಡ ಬಿಗ್ ಬಾಸ್ ಕೊಟ್ಟು ಕಳಿಸಿರ್ತಾರೆ. ಅಂದರೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳನ್ನು ಕೆಣಕುವಂಥದ್ದು ಅಥವಾ ಅವರ ಹಳೆ ಪ್ರೇಮ ಕಥೆಯನ್ನು ಮೆಲುಕು ಹಾಕುವಂಥ ಟಾಸ್ಕನ್ನು ಕೊಟ್ಟಿರ್ತಾರೆ. ಆಗ ರವಿಚಂದ್ರನ್ ಅವರು ಎಲ್ಲರ ಪ್ರೇಮ ಕಥೆಯನ್ನು ಕೇಳ್ತಾ ಇರ್ತಾರೆ. ಆರಂಭದಲ್ಲಿ ಬಂದಂಥ ಸಂದರ್ಭದಲ್ಲಿ ಡ್ಯಾನ್ಸು ಅದು ಇದು, ಸೊ ಅಂತೂ ಒಂಚೂರು ಎನ್ ಎಂಟರ್ಟೈನ್ಮೆಂಟ್ ಅಂಥದ್ದೆಲ್ಲವೂ ಕೂಡ ಆಗುತ್ತೆ. ಅದಾದ ಬಳಿಕ ಈ ಟಾಸ್ಕಿಗೆ ಬಂದಾಗ ಕಾವ್ಯ ಕೂಡ ಒಂದು ಕತೆ ಹೇಳ್ತಾಳೆ, ರಜತ್ ಹೇಳ್ತಾರೆ, ರಘು ಹೇಳ್ತಾರೆ, ಎಲ್ಲರೂ ಕೂಡ ಒಂದೊಂದು ಸ್ಟೋರಿನ ಹೇಳ್ತಾರೆ. ಆದರೆ ಗಿಲ್ಲಿ ನನ್ನ ಲವ್ ಸ್ಟೋರಿ ಆಗಿತ್ತು ಹೀಗಿತ್ತು ಅಂತ ಒಂಚೂರು ಬಿಲ್ಡಪ್ ಕೊಡ್ತಾನೆ. ಅಂದರೆ ಬಸ್ಸಲ್ಲಿ ಹೋಗ್ತಾ ಇದ್ಲು, ನೋಡಿದೆ, ಇಷ್ಟ ಆಯಿತು, ಹೇಳೋದಕ್ಕೆ ಭಯ ಆಯಿತು, ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಆದರೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಗಿಲ್ಲಿ ಒಂದು ರೀತಿಯಾಗಿ ಕತೆ ಕಟ್ಟಿ ಹೇಳ್ತಾ ಇದ್ದಾನೆ ಅಂತ. ಸೊ ರವಿಚಂದ್ರನ್ ಕೂಡ ಬೈತಾರೆ, ನೀನು ಇಲ್ಲೆಲ್ಲ ಕತೆ ಹೇಳಬೇಡ, ನಿಂದೆಲ್ಲ ಗೊತ್ತೈತೆ, ಸುಮ್ಮನೆ ಇರು ಅಂತ ಈ ರೀತಿಯಾದಂಥ ವಿಷಯವನ್ನು ಪ್ರಸ್ತಾಪ ಮಾಡುವಂಥದ್ದು. ಸೊ ಈ ರೀತಿಯಾದಂಥ ಒಂದು ಎಪಿಸೋಡ್ ಈ ಒಂದು ದಿನ ನಡೆಯುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.